ನಮಸ್ಕಾರ ವೀಕ್ಷಕರಿಗೆ, Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಾ ಇರೋದು. ಎರಡು ಸಾವಿರದ ಇಪ್ಪತ್ನಾಲ್ಕು ಹನ್ನೆರಡು ರಾಶಿ ಒಳಗಡೆ ಕೊನೆ ರಾಶಿ ಮೀನ ರಾಶಿ. ಮೀನ ರಾಶಿ ಪ್ರಕಾರದಲ್ಲಿ ಗುರು ಅಧಿಪತಿ, ವಿದ್ಯಾ, ಆಯಸ್ಸು, ಆರೋಗ್ಯ, ವಿದೇಶ ಪ್ರವಾಸ, ಜಾಬ್ ಬಗ್ಗೆ ಈ ವರ್ಷದಲ್ಲಿ ನೀವು ಹಿಡಿದಂಥ ಕೆಲಸಗಳು ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದಲ್ಲಿ ಹೊಸ ಭಾವನೆಗಳು, ಹೊಸ ಆಲೋಚನೆಗಳು, ಹೊಸ ಕಾರ್ಯಗಳು, ಏನಾದರೂ ಒಂದು ಭೂಮಿ ತಗೋಬೇಕು, ಸೈಟ್ ತಗೋಬೇಕು, ಏನಾದರೂ ಒಂದು ಹೋಟೆಲ್ ಅಂಗಡಿ ಇಡಬೇಕಂದ್ರೆ ಸತೆ ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮೀನರಾಶಿ ಗುರು ಅಧಿಪತಿಗೆ ನಿಮಗೆ ಒಂದು ಒಳ್ಳೆ ಪವರ್ಫುಲ್ ಇದೆ. ನೀವು ಧೈರ್ಯವಾಗಿ ಕೆಲಸ ಮಾಡ್ಬೋದು. ನಿಮ್ಮಲ್ಲಿ ಕೈ ಹಾಕಿದಂಥ ಕೆಲಸ ನಿಮ್ಗೆ ಸಕ್ಸಸ್ ಆಗಂತ ಮಾರ್ಗದರ್ಶನ ಇರುತ್ತೆ. ಏನಾದರೂ ಒಂದು ಯಾವಾರ ಮಾಡ್ಬೇಕಂತ ಹೇಳಿದ್ರೆ ಸಿಹಿ ಒಂದು ತಿನ್ಕೊಂಡೋಗಿ, ಒಂದು ಚಾಕ್ಲೇಟು, ಹಾಲು, ಸಕ್ಕರೆ, ಟೀ, ಕಾಫಿ, ಈ ಥರದಲ್ಲಿ ನೀವು ಏನಾದರೂ ಒಂದು ಹೊಸ ಕೆಲಸ, ಹೊಸ ಕಾರ್ಯಗಳಿಗೆ, ಹೊಸ ಯಾವಾರಗಳಿಗೆ ನೀವು ಕೈ ಹಾಕಿದ್ರೆ ನಿಮ್ಗೆ ನೂರಕ್ಕೂ ನೂರು ಸಕ್ಸಸ್ ಆಗಂತ ಈ ಮೀನ ಕೊನೆ ರಾಶಿಯವರಿಗೆ ಹೇಳ್ತಾ ಇರೋದು. ಗುರು ಅಧಿಪತಿ ನಿಮಗ ಕನಕ ಪುಷ್ಪರಾಗಂತ ಈ ಲಕ್ಕಿ ಅರಳಂತ ಬರುತ್ತೆ. ಪಂಚಲೋ ಉಂಗುರದಲ್ಲಿ ಹಾಕೊಂಡ್ರೆ ನಿಮಗೆ ಸಾಲ ಬಾಧೆ ಇದೆ, ಋಣ ಬಾಧೆ ಇದೆ, ಆ ಕುಟುಂಬದಲ್ಲಿ ಕಲಹ ಇದೆ, ಮದುವೆದಲ್ಲಿ ಕಲಹ ಇದೆ ಅನ್ನೋರು ಈ ಕನಕ ಪುಷ್ಪರಾಗ ಹರಳುವನ್ನು ನೀವು ಧರಿಸಿದ್ದು ನಿಜ ಇದ್ದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗಡೆ ಹಾಕೊಂಡು ಈ ಹರಳು ಪಂಚಲೋದ ಉಂಗುರ ಹಾಕೊಂಡು ನಿಮ್ಮ ಕುಲದೇವರಿಗೂ ನೀವು ಆರಾಧನೆ ಮಾಡಬೇಕು, ನಿಮ್ಮ ಕುಲದೇವರಿಗೂ ಪೂಜಾ ಪುನಸ್ಕಾರವನ್ನು ಮಾಡಬೇಕು. ಮಾಡ್ತಕ್ಕಂಥ ವಿಧ ವಿಧಾನಗಳು ಪೂಜೆ ಯಾವ ಥರ ಅಂತ ಒಂದು ಗುರುಗಳ ಕಡೆಯಿಂದ ಮಾರ್ಗದರ್ಶನ ತಗೋಬೇಕು. ತಗೋ ತಗೊಳ್ಳಾರ್ದ ನಾವು ಏನು ಮಾಡೋಕ್ಕಾಗಲ್ಲ. ಮನುಷ್ಯ ಮಾಡಿದ್ದು ಮನೆ ತನಕಂತ, ದೇವರು ಮಾಡಿದ್ದು ಕೊನೆ ತನಕಂತ. ಏನಾದ್ರೂ ಒಂದು ಕಾರ್ಯ ಮಾಡ್ಬೇಕಂದ್ರೆ ದೇವರ ಮೇಲೆ ಭಾರ ಹಾಕಿ ಮಾಡ್ಬೇಕಂತಾರಲ್ಲ, ಆ ಥರ ನಾವು ಕಾರ್ಯಗಳು ಮಾಡಿದ್ರೆ ನಮ್ಮ ಜೀವನದಲ್ಲಿ ಹಣದ ಬಗ್ಗೆ ಬಗ್ಗೆ ಆಗಿರ್ಬೋದು, ಸಾಲ ಬಗ್ಗೆ ಆಗಿರ್ಬೋದು, ಮನೆ vastu ಬಗ್ಗೆ ಆಗಿರ್ಬೋದು, ಕುಟುಂಬದಲ್ಲಿ ಏನಾದ್ರೆ ಈ ಮೀನರಾಶಿಯವರಿಗೆ ತುಂಬಾ ಅಡೆತಡೆ ಆಗಿ, ತುಂಬಾ ನರಳಾಟ ಆಗಿ, ಒಬ್ಬರು ಮಾತೊಬ್ರು ಕೇಳಲಾರ್ದ ಆದ್ರೆ ಅದು ಎದರಿಂದ ನಮಗೆ ತೊಂದರೆ ಆಗಿದೆ, ನಮಗೆ ಅದರಿಂದ ಯಾವ ಜಾತಕದಲ್ಲಿ ನಾವು ಏನ್ ಪಾಪ ಮಾಡಿದ್ದೀವಿ, ನಮ್ಮ ಗ್ರಹಗತಿಗಳೇ ಆಗಿದೆ, ನಮ್ಮ ಜಾತಕ ಆಗಿದೆ ಅಂತ ಪ್ರಶ್ನೆ ನಿಮ್ಮನಿಗೆ ಕಾಡಿದ್ದು ನಿಜ ಇದ್ರೆ ಇಲ್ಲಿ ನಿಮ್ ಯೂಟ್ಯೂಬಲ್ಲಿ ಕಮಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬಲ್ಲಿ ನಮ್ಮ ನಂಬರ್ ಬರ್ತಾ ಇದೆ. ಎಂಥ ಸಮಸ್ಯೆ ಇದ್ದರೆ ಸತ್ಯ ಅದಕ್ಕೆ ನೂರಕ್ಕೂ ನೂರು ಗುರುಗಳ ಕಡೆಯಿಂದ ಒಂದು ಮಾರ್ಗದರ್ಶನ ತಗೊಂಡು ನೀವು ಕೈ ಹಾಕಿ ನಿಮ್ಮ ಕೆಲಸ ಕಾರ್ಯಗಳು ಕೊನೆವರೆಗೆ ಮನುಷ್ಯನಿಗೆ ಹಣ, ಆರೋಗ್ಯ, ಕಾರ್ಯ ಕಲ್ಯಾಣ, ಆಸ್ತಿ, ದುಡ್ಡು ಎಲ್ಲದಕ್ಕೂ ನಮ್ಗೆ ಒಳ್ಳೇದಾಗ್ಬೇಕನ್ನೋದು ಒಂದು ಮಾರ್ಗದರ್ಶನ ಒಂದು ಇದ್ದೇ ಇರುತ್ತೆ. ಎಲ್ಲರಿಗೂ ಒಳ್ಳೇದಾದ್ರೆ ಇನ್ನೊಂದು ನಾಲ್ಕು ಜನಕ್ಕೆ ನಮ್ಮ ಬಗ್ಗೆ ನೀವು ತಿಳ್ಸಕ್ ಒಂದು ಒಳ್ಳೆ ಅವಕಾಶ ಇರುತ್ತೆ. ಜೀವನದಲ್ಲಿ ನರಳಾಟ ಪ್ರತಿಯೊಬ್ಬರಿಗೆ ಇರುತ್ತೆ, ಒಳ್ಳೇದೂ ಒಂದು ಒಳ್ಳೆ ಸಮಯ ಬರುತ್ತೆ. ಆ ಸಮಯವರೆಗೆ ಕಾಯ್ಬೇಕನ್ನೋದಂಥ ಒಂದು ಕಾರ್ಯಕ್ರಮ ಹೇಳುತ್ತಾ ಈ ಕಾರ್ಯಕ್ರಮ ವಂದಿಸುತ್ತಾ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ ಮಾಡುತ್ತಾ ಕಾರ್ಯಕ್ರಮದಲ್ಲಿ ಮುಂದೆ ಮುಂದೆ ಭಾಗಿಸ್ತೀನಿ. ಈ ಹನ್ನೆರಡು ರಾಶಿ, ಇಪ್ಪತ್ತೇಳು ನಕ್ಷತ್ರ, ಒಂಬತ್ತು ಗ್ರಹಗಳು, ಎಂಥ ಸಮಸ್ಯೆ ಇದ್ದವರಿಗಾದ್ರೆ ಒಂದು ಕರೆ ನಿಮ್ಮಿಂದ ಕರೆ ಬಂದ್ರೆ ನಿಮ್ಮ ಸಮಸ್ಯೆಗಳಿಗೆ ನಮ್ಮ ಮಾರ್ಗದರ್ಶನ ನಿಮಗೆ ಖಂಡಿತ ಕೊಟ್ಟೆ ಕೊಡ್ತೀವಿ. ನಿಮಗೆಲ್ಲ ಒಳ್ಳೇದಾಗಲಿ. ಶ್ರೀ ಗುರು ರಾಘವೇಂದ್ರ Brahmajnana ಶಂಕರ ಪ್ರಸಾದ ಗುರೂಜಿ ನಮಸ್ಕಾರ.